ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇರೋದು ತುಮಕೂರು ಹತ್ರ ಇರೋ ಮಂದಾರಗಿರಿ ಬೆಟ್ಟಕ್ಕೆ. ಇದೊಂದು ಚಿಕ್ಕದಾದ ಬೆಟ್ಟ, ಆದರೆ ಇಲ್ಲಿ ತುಂಬ ಅದ್ಭುತವಾದ ದೃಶ್ಯ, ತುಂಬ ಶಾಂತವಾಗಿರೋ ವಾತಾವರಣ ಎಲ್ಲನೂ ಒಂದೇ ಕಡೆ ಸಿಗುವ ಸ್ಥಳ. ಈಗ ಬನ್ನಿ, ನಾವು ಈ ಟ್ರಿಪ್ನ ಶುರು ಮಾಡೋಣ. ಮಂದಾರಗಿರಿ ಬೆಟ್ಟ ತುಮಕೂರಿಂದ ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಬೆಂಗಳೂರಿಂದ ಬಂದರೆ ನೀವು ಎಪ್ಪತ್ತು ಕಿಲೋಮೀಟ್ರ್ಗಳ ಆಗುತ್ತೆ. ರಸ್ತೆ ತುಂಬ ಸ್ಮೂತಾಗಿದೆ. ಮಧ್ಯ ಹಳ್ಳಿಗಳು, ಹೊಲಗಳು, ಹಸಿರು ಗಾಳಿ, ನಿಜವಾಗ್ಲೂ ನಿಮಗೆ ಮನಸ್ಸಿಗೆ ಶಾಂತಿ ಕೊಡುವ ಟ್ರಾವೆಲಿಂಗ್ ಆಗಿದೆ ಇದು. ನಾವೀಗ ಬೆಟ್ಟದ ಮೇಲೆ ಹೋಗ್ತಾ ಇರೋದು. ಇದು ನಾವು ಕಾರ್ನಲ್ಲಿ ಹೋಗ್ತಾ ಇರೋ ರೋಡ್ ಇದು. ನಾವು ಮೆಟ್ಲುಗಳಿಂದನೂ ನಾವು ಹತ್ಬೋದು. ಬೆಟ್ಟದ ಮೇಲೆ ಹೋಗೋಕ್ಕೆ ಸುಮಾರು ನಾನ್ನೂರೈವತ್ತು ಮೆಟ್ಲುಗಳಿವೆ. ಇದು ಹತ್ತೋದಕ್ಕೆ ಸ್ವಲ್ಪ ಶ್ರಮ ಆಗ್ತದೆ, ಆದರೆ ಮೇಲಿಂದ ಕಾಣುವ ದೃಶ್ಯ ತುಂಬ ವಂಡರ್ಫುಲ್ ಅಂತ ಹೇಳ್ಬೋದು. ಒಂದು ಕಡೆ ಮೈದಾಳ ಕೆರೆ, ಮತ್ತೊಂದು ಕಡೆ ತುಮಕೂರಿನ ವ್ಯೂ, ಫೋಟೋ ರೀಲ್ಸ್ಗೆ ಸೂಪರ್ ಸ್ಪಾಟ್ ಇದು. ಇದು ಬೆಟ್ಟದ ಮೇಲಿರೋ ಪಾರ್ಕಿಂಗ್ ಏರಿಯಾ. ಇಲ್ಲಿಂದ ನಾವು ಸನ್ಸೆಟ್ಟು, ಸನ್ರೈಸ್ ಎರಡೂ ನೋಡ್ಬೋದು. ಇದು ಇಲ್ಲಿ ಇಲ್ಲಿ ಈ ವಿಂಡು ಎಲ್ಲ ಈ ಸನ್ರೈಸ್ ಸನ್ಸೆಟ್ ನೋಡುವಾಗ ತುಂಬ ಒಂದು ಮ್ಯಾಜಿಕಲ್ ಮೂಮೆಂಟ್ ಫೀಲ್ ಆಗುತ್ತೆ. ಇಲ್ಲಿ ಗಾಳಿ, ಪೀಸ್ಫುಲ್ನೆಸ್ಸು, ಕಾಮ್ ಮೈಂಡ್ ಅನಿಸುತ್ತೆ ಇಲ್ಲಿ ಬಂದರೆ.
ಮತ್ತು ಇಲ್ಲಿ ನೇಚರು ವ್ಯೂವು ಇದೆಲ್ಲ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದೆಲ್ಲ ಒಂದೇ ಜಾಗದಲ್ಲಿ ಸಿಕ್ಕಿರೋದು ನಾವು ಲಕ್ಕಿ ಅಂತ ಹೇಳ್ಬೋದು. ನೀವೇನಾದರೂ ಬೆಂಗಳೂರಲ್ಲಿದ್ದರೆ ವೀಕೆಂಡ್ ಟ್ರಿಪ್ಗೆ ಇದು ಪರ್ಫೆಕ್ಟ್. ನಾನು ಮಂದಾರಗಿರಿ ಪರ್ವತದ ಮೇಲಿರೋ ಬೆಟ್ಟದ ಮೇಲಿರೋ ಟೆಂಪಲ್ನ ನೀಟಾಗಿ ಡೀಟೇಲ್ ವೀಡಿಯೋ ನಾನು ಹಿಂದಿನ ವೀಡಿಯೋಲಿ ಹಾಕಿದ್ದೀನಿ, ಅದು ನೀವು ಹೋಗಿ ಚೆಕ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಇದರಲ್ಲಿ ನಾನು ಆ ಟೆಂಪಲ್ ಒಳಗಡೆ ಎಲ್ಲ ತೋರಿಸಲ್ಲ, ಬರೀ ವ್ಯೂ ಬೆಟ್ಟ ಮತ್ತು ಕೆಳಗಡೆ ಇದೆಯಲ್ಲ ಅದನ್ನೆಲ್ಲ ನಾನು ತುಂಬ ಚೆನ್ನಾಗಿ ನೀಟಾಗಿ ಆ ವಿಡಿಯೋಗಿಂತ ಕವರ್ ಮಾಡಿದ್ದೀನಿ.
ನಾವೀಗ ಮೇಲಿಂದ ಕೆಳಗಿಳಿದು ಬಂದಿದ್ದು. ನೀವು ಬರ್ತಾನೆ ಫಸ್ಟ್ ಸ್ಟಾರ್ಟಿಂಗಲ್ಲೂ ಇದು ಸಿಗುತ್ತೆ. ಇಲ್ಲಿ ಒಂದು ಸ್ಮಾಲ್ ಪಾರ್ಕಿಂಗ್ ಏರಿಯಾ ಇದೆ. ಅಲ್ಲಿ ನೀವು ಜೈನ್ ಟೆಂಪಲ್ ಡೋಮ್ ನೋಡ್ಬೋದು. ಇದು ಪೀಕಾಕ್ ಫೆದರ್ ಥರ ಇದೆ ನೋಡಿ. ಬಾಹುಬಲಿ ಇದೆ ಮುಂದೆ, ನೀವು ನೋಡ್ತಾ ಬರ್ಬೋದು. ಇದು ನವಿಲುಗರಿ ಚಿ ಚಿಹ್ನೆ ಥರ ಇದೆ. ಇದು ಇದು ಇಲ್ಲಿರೋ ಜೈನ ದೇವಸ್ಥಾನ ದೇವಾಲಯದ ಒಂದು ಭಾಗ ಆಗಿದೆ. ಇಲ್ಲಿ ಗೊಮ್ಮಟೇಶ್ವರ ಜೈನ ದೇವಸ್ಥಾನ ಇದೆ. ಇದು ತುಂಬ ಶಾಂತವಾದ ಸ್ಥಳ. ಇಲ್ಲಿ ನೀವು ಬರುವಾಗ ಬೆಳಗ್ಗೆ ಅಥವಾ ಸಂಜೆ ಬರೋದು ಬೆಸ್ಟ್ ಟೈಮು. ಯಾಕೆಂದರೆ ಬಿಸಿಲೆಲ್ಲ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಮೇಲೆ ತುಂಬ ಬಿಸಿಲು ಇರುತ್ತೆ ಮೇಲೆ ಬೆಟ್ಟದ ಮೇಲೆ. ನೀವು ಬರ್ತಾ ಹಾಗೆ ಒಂದು water bottle, any small snacks ತೊಗೊಂಡು ಬರ್ಬೋದು. ಅಲ್ಲೂ ಚಿಕ್ಕ ಪುಟ್ಟ ಶಾಪ್ಸ್ ಇದೆ, ಎಳ್ನೀರು ಆ ಥರ ಎಲ್ಲ ಸಿಗುತ್ತೆ. ಮತ್ತು ಇಲ್ಲಿ ಕಮ್ ಬರುವಾಗ ಹತ್ತೋದಕ್ಕೆ ಒಂದು ಕಂಫರ್ಟಬಲ್ ಶೂಸ್ ಹಾಕೊಂಡು ಬರೋದು ಮಾತ್ರ ಮರಿಬೇಡಿ. ಮತ್ತು ದೇವಸ್ಥಾನನ ಕ್ಲೀನಾಗಿಡೋದು ಮಾತ್ರ ಮರಿಬೇಡಿ. ಅಲ್ಲಲ್ಲೇ ಪೇಪರು ಎಲ್ಲ ಹಾಕೋಕ್ಕೆ ಹೋಗಬೇಡಿ.
That's it. ಇವತ್ತಿನ ಮಂದಾರಗಿರಿ ಬೆಟ್ಟದ ಟ್ರಿಪ್ ಇಲ್ಲಿಗೆ ಮುಗೀತು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.